ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಸಿನಿಮಾ ದುನಿಯಾ ಅಂದ್ರೇನೆ ಅದು ಮಾಯಾ ಪ್ರಪಂಚ. ಅದೆಷ್ಟೋ ನಟ ನಟಿಯರಿಗೆ ಸ್ಟಾರ್ ಪಟ್ಟ ತಂದುಕೊಟ್ಟಿದ್ದು ಈ ತಾರಾ ಪ್ರಪಂಚ. ಹಾಗೆ ಓರ್ವ ಸಾಮಾನ್ಯ ರಂಗಭೂಮಿ ಕಲಾವಿದನನ್ನ ಕೆಂಟಕಿ ಕರ್ನಲ್ ಪ್ರಶಸ್ತಿ, ದಾದಾ ಸಾಹೇಬ ಫಾಲ್ಕೆ ಪ್ರಶಸ್ತಿ ಹಾಗೂ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆಯುವಂತಹ ಸ್ಥಾನಕ್ಕೆ, ಉತ್ತುಂಗ ಸ್ಥಾನಕ್ಕೆ ಏರಿಸಿದ್ದು ಸಿನಿಮಾ ರಂಗ. ಅಭಿಮಾನಿಗಳ ಹೃದಯ ಸಾಮ್ರಾಜ್ಯದಲ್ಲಿ ಶಾಶ್ವತವಾಗಿ ಆರಾಧ್ಯ ದೈವವನ್ನಾಗಿ ಮಾಡಿದ್ದು ಇದೇ ಸಿನಿಮಾ ರಂಗ. ಓರ್ವ ಸಾಮಾನ್ಯ ಬಸ್ ಕಂಡಕ್ಟರ್ ಅನ್ನ ಭಾರತದ ಸೂಪರ್ ಸ್ಟಾರ್ ನಟನನ್ನಾಗಿ ಬೆಳೆಸಿದ್ದು ಇದೇ ಸಿನಿಮಾ ರಂಗ. ಸ್ನೇಹಿತರೆ, ಇಂತಹ ಸಾಲಿನಲ್ಲಿ ಸೇರ್ಪಡೆಗೊಳ್ಳೋದೇ ದಕ್ಷಿಣ ಭಾರತದ ಅಭಿಮಾನಿಗಳ ಹೃದಯವನ್ನ ಗೆದ್ದಂತಹ ಮಾದಕ ನಟಿ ಸಿಲ್ಕ್ ಸ್ಮಿತಾರವರು. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಸಿಲ್ಕ್ ಸ್ಮಿತಾರವರ ಜೀವನಕ್ಕೆ ಸಂಬಂಧಪಟ್ಟಂತೆ ಹಾಗೆ ಅವರ ಸಾವಿಗೆ ಸಂಬಂಧಪಟ್ಟಂತೆ ಯಾರ ಕೈವಾಡ ಇದೆ, ಅವರ ಇಡೀ ಜೀವನದ ಒಂದು ಮಿಸ್ಟರಿಯನ್ನ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲು Dhruvathare YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ ಸಿಲ್ಕ್ ಸ್ಮಿತಾರವರು ಹುಟ್ಟಿದ್ದು ಡಿಸೆಂಬರ್ 29, 1960ರಲ್ಲಿ. ಸ್ನೇಹಿತರೆ, ಈಕೆಯ ಜನ್ಮಸ್ಥಳ ಹೈದರಾಬಾದ್, ಆಂಧ್ರ ಪ್ರದೇಶದ ಎಲ್ಲೂರು ಜಿಲ್ಲೆನಲ್ಲಿ ಇವರು ಜನಿಸ್ತಾರೆ. ಒಂದು ಬಡ ಕುಟುಂಬ. ಬಡ ಕುಟುಂಬದಲ್ಲಿ ಹೆಣ್ಣಾಗಿ ಹುಟ್ಟೋದೇ ಒಂದು ಶಾಪ ಅಂತ ಹೇಳ್ತಾರೆ. ಅಂತಹದ್ರಲ್ಲಿ ಸಾಲು ಸಾಲು ಮಕ್ಕಳಲ್ಲಿ ಇವರು ಕೂಡ ಓರ್ವ ಹೆಣ್ಣು ಮಗಳಾಗಿ ಜನಿಸ್ತಾರೆ. ವಿದ್ಯಾಭ್ಯಾಸ ಪಡೆಯೋದಿರ್ಲಿ, ಹೊತ್ತು ತುತ್ತಿಗೂ ಕೂಡ ಕಷ್ಟಪಡುವಂತಹ ಒಂದು ಸ್ಥಿತಿನಲ್ಲಿರುತ್ತೆ ಅವರ ಕುಟುಂಬ. ಇಂತಹ ಕುಟುಂಬದಲ್ಲಿ ನೂರಾರು ಕನಸುಗಳನ್ನ ತನ್ನ ಕಣ್ಗಳಲ್ಲಿ ಇರಿಸಿಕೊಂಡಂತಹ ನಟಿಯೇ ಈಕೆ. ಈಕೆಯ ಹುಟ್ಟು ಹೆಸರು ವಿಜಯಲಕ್ಷ್ಮಿ. ಹಾಗೆ ಸಿನಿಮಾಗಾಗಿ ಈಕೆ ಸ್ಮಿತಾ ಆಗಿ ಬದಲಾಗ್ತಾರೆ. ಹಾಗೆ ಈ ನಟಿಯ ಜೀವನ ಇದೆಯಲ್ಲ, ಇದು ಬಹಳಷ್ಟು ಇಂದಿನ ನಟಿಯರಿಗಾಗಿರ್ಬೋದು ಅಥವಾ ನಟಿಯನೆಯನ್ನ ಅರಸಿ ಕುಟುಂಬವನ್ನ ಬಿಟ್ಟು ಬರ್ತಾರಲ್ಲ, ಅದೆಷ್ಟೋ ಜನರಿಗೆ ಮಾದರಿಯಾಗುವಂತಹ ವಿಷಯ. ಸ್ನೇಹಿತರೆ, ಸಿಲ್ಕ್ ಸ್ಮಿತಾರವರು ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದೇ ಒಂದು ರೋಚಕ ಕತೆ. ಹೀಗೆ ತನ್ನ ವಿದ್ಯಾಭ್ಯಾಸವನ್ನ 10ನೇ ತರಗತಿಗೆ ಕೊನೆಗಾಣಿಸ್ಕೊಳ್ತಾರೆ. ಯಾಕಂದ್ರೆ ಅವರ ಕುಟುಂಬದಲ್ಲಿ ಇದ್ದಂತಹ ಬಹಳಷ್ಟು ಕಷ್ಟಗಳಿಂದಾಗಿ ಚಿಕ್ಕ ವಯಸ್ಸಿಗೆ, ಅಂದ್ರೆ ಕೇವಲ 16 ವಯಸ್ಸಿಗೆ ವಿಜಯಲಕ್ಷ್ಮಿರವರಿಗೆ ಮದುವೆಯನ್ನ ಮಾಡ್ಕೊಡ್ಲಾಗತ್ತೆ. ಬಾಲ್ಯ ವಿವಾಹ ಅಂತಾನೆ ಹೇಳ್ಬೋದು. ಹಾಗೆ ಈಕೆ ನೋಡೋದಕ್ಕೆ ಬಹಳ ಸುಂದರವಾಗಿದ್ರು.
ಬಟ್ಟಲು ಕಣ್ಗಳ ಕೃಷ್ಣ ಸುಂದರಿ ಅಂತಾನೆ ಹೇಳ್ಬೋದು. ಆಗಿನ ಕಾಲಕ್ಕೆ ಸಿನಿಮಾ ರಂಗದಲ್ಲಿ ಕಪ್ಪು ವರ್ಣದ ಸುಂದರ ನಟಿಯರಲ್ಲಿ ಇವರು ಕೂಡ ಒಬ್ಬರು. ಹಾಗೆ ಇವರ ದಂತದ ಮೈಕಟ್ಟಿನಿಂದಾಗಿ ಬಹಳ ದೊಡ್ಡ ಹೆಸರನ್ನ ಪಡೆದಂತಹವರು. ಹಾಗೆ ಇವರು ಕೇವಲ 16ನೇ ವಯಸ್ಸಿಗೆ ಮದುವೆ ಆಗ್ಬೇಕಾದಂತಹ ಪರಿಸ್ಥಿತಿ. ಮದುವೆ ಆದಂತ ಸಂದರ್ಭದಲ್ಲೂ ಕೂಡ ಆಕೆಗೆ ಸಿಕ್ಕಂತ ಮನೆ ಇದೆಯಲ್ಲ, ಆ ಮನೆ ಏನು ಅವರನ್ನ ಸರಿಯಾಗಿ ನಡೆಸ್ಕೊಳ್ತಾ ಅನ್ನೋದನ್ನ ನೋಡೋದಾದ್ರೆ ನಿಜಕ್ಕೂ ಇಲ್ಲ. ಆಕೆಯ ಜೀವನ ಮುಳ್ಳಿನ ರೀತಿಯಂತೆ ಇತ್ತು. ಆಕೆಯ ಗಂಡ ಪ್ರತಿದಿನವೂ ಕುಡಿದು ಬಂದು ಆಕೆಯನ್ನ ಹೊಡಿತಾ ಇದ್ದ. ಆಕೆಯ ಸೌಂದರ್ಯವೇ ಆಕೆಗೆ ಮುಳುವಾಗಿತ್ತು. ಯಾರೊಂದಿಗೂ ಕೂಡ ಮಾತನಾಡೋ ಹಾಗಿಲ್ಲ. ಈಕೆಗೆ ಸಿನಿಮಾ ಮೇಲೆ ಅತ್ಯಂತ ದೊಡ್ಡ ವ್ಯಾಮೋಹ. ಸಿನಿಮಾ ನಟಿಯಾಗಬೇಕು ಅಂತ ದಿನಪೂರ್ತಿ ರೇಡಿಯೋದಲ್ಲಿ ಬರ್ತಿದ್ದಂತಹ ಹಾಡುಗಳನ್ನ ಕೇಳ್ತಾ ಕೂರ್ತಿದ್ರಂತೆ. ಇಂತಹ ನಟಿ ತನ್ನ ಮದುವೆಯ ಜೀವನವನ್ನ ಬಿಟ್ಟು ರಾತ್ರೋರಾತ್ರಿ ಆ ಇಡೀ ಮನೆಯನ್ನ ಬಿಟ್ಟು ಚೆನ್ನೈಗೆ ಪಲಾಯನ ಮಾಡ್ತಾರೆ. ಹಾಗೆ ಚೆನ್ನೈಗೆ ಬಂದ ನಂತರ ಒಂದು ಚಿಕ್ಕ ಹೋಟೆಲ್ನಲ್ಲಿ ಓರ್ವ ಹೋಟೆಲ್ ಮಾಲಕಿಯ ಆಶ್ರಯವನ್ನ ಪಡ್ಕೊಳ್ತಾರೆ. ಅಲ್ಲಿಂದ ಆಚೆಗೆ ಅವರ ಜೀವನ ಬದಲಾಗಿದ್ದೇ ಬೇರೆ ರೀತಿ. ಆಕೆ ನಟನೆಗಾಗಿ ಬೇರೆ ಬೇರೆ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಹೋಟೆಲ್ನಲ್ಲಿ ಕೆಲಸ ಮಾಡ್ತಾರೆ, ಹಾಗೆ ಬೇರೆ ಬೇರೆ ಜಾಗಗಳಿಗೆ ಹೋಗಿ ನಟನೆಗೆ ಅವಕಾಶ ಕೊಡುವಂತೆ ಎಲ್ಲರ ಕಾಲನ್ನ ಹಿಡಿತಾರೆ. ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಿರ್ಬೋದು, ಡೈರೆಕ್ಟರ್ಗಳಾಗಿರ್ಬೋದು, ಅಥವಾ ಸಿನಿಮಾಗೆ ಸಂಬಂಧಪಟ್ಟಂತಹ ಯಾರೇ ಸಿಕ್ಕರು ಕೂಡ ಅವರಿಗೆ ತನ್ನ ಚಾತುರ್ಯತೆಯನ್ನ ತೋರ್ಸೋದಕ್ಕೆ, ಟ್ಯಾಲೆಂಟ್ ಅನ್ನ ತೋರ್ಸೋದಕ್ಕೆ ಒಂದು ಅವಕಾಶ ಬೇಕು ಅಂತ ಹೇಳಿ ಪ್ರತಿಯೊಬ್ಬರ ಕಾಲನ್ನು ಹಿಡಿದು ಗೋಗರಿಯೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಇಂತಹ ಸ್ಥಿತಿಯಲ್ಲಿದ್ದಾಗ ಅವರಿಗೆ ಒಂದು ಕೆಲಸ ಸಿಗುತ್ತೆ. ಆರ್ಟಿಸ್ಟ್ಗಳಿಗೆ, ಹೀರೋಯಿನ್ಗಳಿಗೆ ಮೇಕಪ್ ಮಾಡುವಂತ ಕೆಲಸ ಸಿಗುತ್ತೆ. ಅದು ಆಕೆ ಅದನ್ನು ಕೂಡ ಒಪ್ಕೊಂಡು ಮಾಡೋಕೆ ಶುರು ಮಾಡ್ತಾರೆ. ಮುಂದಿನ ದಿನಗಳಿಗೆ ತನಗೂ ಕೂಡ ಒಂದು ಅವಕಾಶ ಸಿಗಬಹುದು ಅನ್ನುವಂತಹ ಆಸೆಯಿಂದ. ಹಾಗೆ ಬೆಳಗಿನ ಕೆಲಸದಲ್ಲಿ ಇವರು ಮೇಕಪ್ ಮಾಡ್ಬೇಕಾಗತ್ತೆ. ರಾತ್ರಿಯ ಸಮಯದಲ್ಲಿ ಈಕೆಯನ್ನ ತುಚ್ಛವಾಗಿ ನಡೆಸ್ಕೊಳ್ಳಲಾಗುತ್ತೆ. ಸಿನಿಮಾದಲ್ಲಿದ್ದಂತಹ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಿರ್ಬೋದು ಅಥವಾ ಸಿನಿಮಾದಲ್ಲಿ ಕೆಲಸ ಮಾಡುವಂತಹ ಲೈಟ್ ಬಾಯ್ ಎಲ್ಲರೂ ಕೂಡ ಇವರನ್ನ ಬಳಸ್ಕೊಳ್ತಾರೆ, ಇವರನ್ನ ಉಪಯೋಗಿಸ್ಕೊಳ್ತಾರೆ. ಹಾಗೆ ಈಕೆಗೆ ಸಿನಿಮಾದ ಆಮಿಷವನ್ನ ಒಡ್ಡಿ ಇವರನ್ನ ಬಹಳ ತುಚ್ಛವಾಗಿ ನಡೆಸ್ಕೊಳ್ಳಲಾಗುತ್ತೆ. ಆಕೆಯನ್ನ ಮಂಚಕ್ಕೆ ಕೂಡ ಕರೆಯಲಾಗಿ ಆಕೆಯ ಜೀವನವನ್ನ ಹಾಳು ಮಾಡ್ತಾರೆ. ಹಾಗೆ 16ನೇ ವಯಸ್ಸಿಗೆ ಮನೆ ಬಿಟ್ಟು ಸಿನಿಮಾ ಆಕಾಂಕ್ಷೆಯಿಂದ ಚೆನ್ನೈ ಸೇರಿದಂತವರು ಎಲ್ಲ ಕಷ್ಟಗಳನ್ನ ಎದುರಿಸಿ ಕೊನೆಗೆ ಒಂದು ಸಿನಿಮಾಗೆ ಕೂಡ ಆಯ್ಕೆಯಾಗ್ತಾರೆ.
ಸಿನಿಮಾದ ಹುಚ್ಚು ಸಿಲ್ಕ್ ಸ್ಮಿತಾಗೆ ಹೇಗಿತ್ತು ಅಂತಂದ್ರೆ, ಅವರು ತನ್ನ ಸಿನಿಮಾ ಬದುಕಿಗೋಸ್ಕರ ಏನನ್ನಾದರೂ ಕೂಡ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗೆ ತಲುಪಿ ಬಿಟ್ಟಿರ್ತಾರೆ ಸಿಲ್ಕ್ ಸ್ಮಿತಾರವರು. ಹಾಗೆ ಇವರು ಇವರ ಸೌಂದರ್ಯದಿಂದ ಸಿನಿ ರಸಿಕರನ್ನ ಗೆಲ್ಲಬೇಕು ಅನ್ನೋದು ಕೂಡ ಅವರ ಆಸೆ ಆಗಿರುತ್ತೆ. ಹಾಗೆ ಅವರು ಪ್ರತಿ ಒಂದು ಕೆಲಸವನ್ನು ಕೂಡ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ರು. ಹಾಗೆ ಸಿಕ್ಕಂತ ಎಲ್ಲ ಒಂದು ಚಿಕ್ಕ ಚಿಕ್ಕ ಕೆಲಸಗಳನ್ನ ಕೂಡ ಮಾಡ್ತಾರೆ. ಹಾಗೆ ಆ touch up lady makeup artist ಆಗಿ ಕೂಡ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಈಕೆಗೆ ಒಂದು ಸಿನಿಮಾದ ಆಫರ್ ಸಿಗುತ್ತೆ. ವಿಜಯಲಕ್ಷ್ಮಿ ವಾಡ್ಲಾ ಪಟ್ಲ ಅಂತ ಇದ್ದಂತಹ ಹೆಸರನ್ನ ಸ್ಮಿತಾ ಆಗಿ ಬದಲಾಯಿಸಿಕೊಳ್ಳಲಾಗುತ್ತೆ ಸಿನಿಮಾಗಾಗಿ. ಹಾಗೆ ಅವರಿಗೆ ಸಿಕ್ಕಂತ ಸಿನಿಮಾವೇ 1971ರಲ್ಲಿ, 79ರಲ್ಲಿ ತೆರೆ ಕಂಡಂತಹ ವಂಡಿ ಚಕ್ರನ್ ಎನ್ನುವಂತಹ ತಮಿಳು ಸಿನಿಮಾ. ಈ ಸಿನಿಮಾದಲ್ಲಿ ಇವರಿಗೆ ಸಿಕ್ಕಂತದ್ದು ಬಹಳ ಚಿಕ್ಕ ಪಾತ್ರ. AVM ಸ್ಟುಡಿಯೋದ ಪ್ರಸಿದ್ಧ ನಿರ್ದೇಶಕ ವಿನು ಚಕ್ರವರ್ತಿ ಅನ್ನೋರು ಈಕೆಯ ಹಾವಭಾವ, ನಡೆ ನುಡಿಯನ್ನ ಗಮನಿಸಿ ಈಕೆಯನ್ನ ಸಿನಿ ಲೋಕಕ್ಕೆ ಕರೆತರಬೇಕು ಅಂತ ಹೇಳಿ ಆಕೆಗೆ ಒಂದು ಪಾತ್ರವನ್ನ ಕೊಡ್ತಾರೆ ಅವರ ವಂಡಿ ಚಕ್ರನ್ ಎನ್ನುವಂತ ಸಿನಿಮಾದಲ್ಲಿ. ಅದರಲ್ಲಿ ಈಕೆಗೆ ಸಾರಾಯಿ ಮಾರುವಂತಹ ಹೆಂಗಸಿನ ಪಾತ್ರ. ಆ ಸಾರಾಯಿ ಮಾರುವಂತಹ ಹುಡುಗಿಯ ಪಾತ್ರದಲ್ಲಿ ಈಕೆ ಮಾದಕವಾಗಿ ಕಾಣಿಸ್ಕೊಳ್ತಾರೆ. ಇವರಿಗೆ ಅವರ ಕೊಡುವಂತಹ ಉಡುಪಾಗಿರ್ಬೋದು, ಅವರ ಹಾವ ಭಾವ, ಮಾತಿನ ವೈಖರಿ ಎಲ್ಲವೂ ಕೂಡ, ಹಾಗೆ ಆ ಭಂಗಿ ಎಲ್ಲವೂ ಕೂಡ ಆಕೆ ಜನರ ಮನಸ್ಸನ್ನ ಕೆಡಿಸುವಂತೆ, ಅದರಲ್ಲೂ ಕೂಡ ಪಡ್ಡೆ ಹುಡುಗರ ಮನಸ್ಸನ್ನ ಕೆಡಿಸುವಂತೆ ಇರುತ್ತೆ. ಹಾಗೆ ಈ ಸಿನಿಮಾದ ಬಳಿಕ ಈಕೆಯ ಒಂದು ಇಡೀ ಸಿನಿಮಾದ ದಿಕ್ಕೆ ಬದಲಾಗಿ ಹೋಗುತ್ತೆ, ಅವರ ರೇಂಜೇ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಈಕೆಯನ್ನ ಸೆಕ್ಸ್ ಬಾಂಬ್ ಅಂತ ಹೇಳಿ ಕರೆಯೋದಕ್ಕೆ ಶುರು ಮಾಡ್ತಾರೆ. ಅಂದಿನವರೆಗೂ ಕೂಡ ಸಿನಿಮಾ ರಂಗದಲ್ಲಿ ಇಂಥದ್ ಒಂದು ರೀತಿಯಾದಂತಹ ತೋರ್ಪಡಿಕೆ ಆಗಿರ್ಬೋದು. ಶಕೀಲಾರವರು ಮಲಯಾಳಂ ಸಿನಿಮಾ ರಂಗದ ಮೂಲಕ ಇಡೀ ದಕ್ಷಿಣ ಭಾರತದ ವ್ಯಾಪಿ ಇದ್ರು. ಇವರು ಕೂಡ ಅದೇ ರೀತಿಯಾಗಿ ಸಿಲ್ಕ್ ಸ್ಮಿತಾರವರು ಕೂಡ ಬರ್ತಾರೆ ಅವರ ಮಾದಕ ನಡೆನುಡಿಯ ಮೂಲಕ. ಹಾಗೆ ಮುಂದೆ ವಂಡಿ ಚಕ್ರ ನಂತರ ತಮಿಳು, ತೆಲುಗು, ಮಲಯಾಳಂ ಸಿನಿಮಾಗಳಲ್ಲಿ ನಟಿಸಿ ಸೈ ಎನ್ನಿಸ್ಕೊಳ್ತಾರೆ. ಕೇವಲ 17 ವರ್ಷಗಳ ಅಂತರದಲ್ಲಿ 450ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಈಕೆ ನಟಿಸಿ ಅಭಿನೇತ್ರಿ ಎಂದು ಹೆಸರನ್ನ ಪಡಿತಾರೆ. 17 ವರ್ಷಗಳಲ್ಲಿ 450 ಸಿನಿಮಾಗಳು ಅಂತಂದ್ರೆ ನಿಜಕ್ಕೂ ಇದು ಕಡಿಮೆ ಮಾತಲ್ಲ. ಈಕೆ ನಟಿಸಿದ ಬಹುತೇಕ ಸಿನಿಮಾಗಳು ಈಕೆಗೆ ಹೆಸರನ್ನ ತಂದು ಕೊಟ್ಟಿದ್ವು. ಚಿಕ್ಕ ಚಿಕ್ಕ ಪಾತ್ರಗಳಲ್ಲಿ ಕೂಡ ಇವರು ತೃಪ್ತಿ ಪಟ್ಕೊಳ್ತಾ ಇದ್ರಂತೆ ಸಿಲ್ಕ್ ಸ್ಮಿತಾರವರು. ರಜನಿಕಾಂತ್, ಕಮಲ್ ಹಾಸನ್, ಮೋಹನ್ ಲಾಲ್ ಜೊತೆ ನಟಿಸಿದ್ರು. ಇದಾದ ನಂತರ ಕನ್ನಡ ಚಿತ್ರರಂಗಕ್ಕೂ ಕೂಡ ಇವರ ಎಂಟ್ರಿ ಆಗುತ್ತೆ. ಗೆದ್ದ ಮಗ, ಪ್ರಚಂಡ ಕುಳ್ಳ, ಹಳ್ಳಿ ಮೇಷ್ಟ್ರು, ಹಳಿಮಯ್ಯ, ಚಿನ್ನ, ಲಾಕಪ್ ಡೆತ್ ಹೀಗೆ ಹಲವು ಸಿನಿಮಾಗಳಲ್ಲಿ ಇವರು ನಟಿಸ್ತಾರೆ. ಅದರಲ್ಲಿ ರವಿಚಂದ್ರನ್ ರವರ ಜೊತೆಗೆ ಇವರ ಆಪ್ತತೆ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಹಾಗೆ ಈ ಹಿಂದಿನ ಒಂದು ವಿಡಿಯೋದಲ್ಲೂ ಕೂಡ ಹೇಳಿದ್ವಿ, ರವಿಚಂದ್ರನ್ ರವರ ಹಳ್ಳಿ ಮೇಷ್ಟ್ರು ಸಿನಿಮಾ ಮಾಡುವಂತ ಸಂದರ್ಭದಲ್ಲಿ ಬಿಂದ್ಯಾರವರು ಕೊಟ್ಟಂತಹ ಒಂದು ಅವರ ಮೇಲೆ ಅಪರಾಧವನ್ನ ಹೊರಿಸ್ತಾರೆ. ಅಂದ್ರೆ ತನ್ನನ್ನ ಅತ್ಯಾಚಾರ ಮಾಡಕ್ ಬಂದಿದ್ರು ರವಿಚಂದ್ರನ್ ಅಂತ. ಇದರ ಪರವಾಗಿ ಅಂದ್ರೆ ರವಿಚಂದ್ರನ್ ರವರದ್ದು ಯಾವುದೇ ರೀತಿಯ ತೊಂದರೆ ಇಲ್ಲ, ಅವ್ರು ಯಾವುದೇ ರೀತಿಯ ತಪ್ಪನ್ನ ಮಾಡಿಲ್ಲ ಅಂತ ಹೇಳಿ ಅವರ ಪರ ನಿಂತು ಮಾತನಾಡಿದವರು ಕೂಡ ಸಿಲ್ಕ್ ಸ್ಮಿತಾ. ಅಂದಿನಿಂದ ರವಿಚಂದ್ರನ್ ಮತ್ತು ಸ್ಮಿತಾರವರ ಬಾಂಧವ್ಯ ಗಟ್ಟಿಯಾಗತ್ತೆ. ಕೊನೆಗೆ ಯಾವ ರೀತಿ ಅವರ ಬಾಂಧವ್ಯ ಇರುತ್ತೆ ಅಂದ್ರೆ, ತಾವು ಸಾಯುವ ಕೊನೆ ಕ್ಷಣದಲ್ಲೂ ಕೂಡ ರವಿಚಂದ್ರನ್ ರವರಿಗೆ ಕರೆ ಮಾಡಿದ್ರಂತೆ ನಟಿ ಸ್ಮಿತಾರವರು. ಸ್ನೇಹಿತರೆ, ಮುಂದೆ ನಟಿ ಸ್ಮಿತಾರವರು ಕನ್ನಡದಲ್ಲಿ ಅಭಿನಯಿಸಿದ ನಂತರ ಹಂತ ಹಂತವಾಗಿ ಇವರ ಹೆಸರು ಬೆಳೆಯುತ್ತಾ ಹೋಗುತ್ತೆ. ಆ ಕಾಲದಲ್ಲೇ ಒಂದು ಸಿನಿಮಾಗೆ 50,000 ಸಂಭಾವನೆಯನ್ನ ಪಡಿತಿದ್ರಂತೆ. ನಿಜಕ್ಕೂ ಹೇಳ್ಬೇಕು ಅಂದ್ರೆ ನಟಿಯರಿಗೆ, ಸಿನಿಮಾದ ನಾಯಕರಿಗೆ, ನಾಯಕಿಯರಿಗೆ ಅಷ್ಟು ಸಂಭಾವನೆಯನ್ನ ಕೊಡ್ತಿರ್ಲಿಲ್ಲ. ಅಷ್ಟು ದೊಡ್ಡ ಮಟ್ಟಿಗಿನ ಸಂಭಾವನೆಯನ್ನ ಇವ್ರು ಪಡ್ಕೊಳ್ತಾ ಇದ್ರು. ಹಾಗೆ ಸಂಭಾವನೆ ಜಾಸ್ತಿ ಆಗ್ತಿದ್ದ ಹಾಗೆ, ದುಡ್ಡು ಜಾಸ್ತಿ ಆಗ್ತಿದ್ದ ಹಾಗೆ ಇವರ ಸಹವಾಸಗಳು ಕೂಡ ಬೆಳೀತಾ ಹೋಗುತ್ತೆ. ದೊಡ್ಡ ದೊಡ್ಡ ಸ್ಟಾರ್ ನಟರೊಂದಿಗೆ ಸ್ನೇಹವನ್ನ ಬೆಳೆಸ್ಕೊಳ್ತಾರೆ. ಅಂದಿನ ಕಾಲಕ್ಕೆ ಸೂಪರ್ ಸ್ಟಾರ್ ಆಗಿದ್ದಂತಹ ನಟ ಕೃಷ್ಣರವರ ಜೊತೆಗೆ ಇವರಿಗೆ ಸಂಬಂಧ ಇತ್ತು ಅಂತಾನೂ ಕೂಡ ಹೇಳಲಾಗುತ್ತೆ. ಇನ್ನ ಕೆಲವರು ಜೊತೆ ಆತ್ಮೀಯ ಸಂಬಂಧವನ್ನ, ನಿಕಟ ಸಂಬಂಧವನ್ನ ಕೂಡ ಹೊಂದಿದ್ರಂತೆ ನಟಿ ಸಿಲ್ಕ್ ಸ್ಮಿತಾರವರು. ಹಾಗೆ ಈಕೆಯ ಜೀವನ ಕೊನೆಯಾಗಿದ್ದು ಕೂಡ ಇದೇ ರೀತಿಯಾದಂತಹ ಅತಿಯಾದ ಸಹವಾಸದಿಂದ. ಹಾಗೆ ಈಕೆ ಎಲ್ಲರನ್ನೂ ಕೂಡ ನಂಬ್ತಾ ಇದ್ರು. ಹಾಗೆ ಪ್ರೀತಿಯಲ್ಲಿ ಕೆಲವೊಂದಷ್ಟು ಮೋಸವನ್ನ ಕಂಡಿದ್ರು, ಪಡಬಾರದಂತಹ ವನವಾಸವನ್ನ ಕೂಡ ಪಟ್ಟಿದ್ರು ನಟಿ ಸ್ಮಿತಾರವರು ಅಂತ ಕೂಡ ಬಹಳಷ್ಟು ಮಾಧ್ಯಮಗಳು ಅಂದಿಗೆ ವರದಿ ಮಾಡಿತ್ತು. ಹಾಗೆ ಈಕೆಯ ಮನಸ್ಸಿನಲ್ಲಿ ಒಂದು ವಿಚಾರ ಕಾಡ್ತಿತ್ತಂತೆ, ಎಲ್ಲರೂ ತನ್ನ ದೇಹಕ್ಕೆ ಆಸೆ ಪಡ್ತಾ ಇದ್ರೆ, ಆದ್ರೆ ಮನಸ್ಸಿನಲ್ಲಿ ಏನಿದೆ ಅಂತ ಕೂಡ ಯಾರು ತಿಳ್ಕೊಳ್ತಿರ್ಲಿಲ್ಲ. ಸ್ನೇಹಿತರೆ, ಒಂದು ಹೆಣ್ಣಿಗೆ ತನ್ನದೇ ಆದಂತಹ ಸಂಸಾರ, ಕುಟುಂಬ, ಗಂಡ, ಮನೆ, ಮಗು ಅಂತ ಎಲ್ಲವೂ ಇರ್ಬೇಕು ಅನ್ನುವಂತಹ ಆಸೆ ಇರುತ್ತೆ. ಆದ್ರೆ ಅವ್ಯಾವುದಕ್ಕೂ ಕೂಡ ಪ್ರೋತ್ಸಾಹವನ್ನ ಕೊಡದಂತಹ ಹಾಳು ಜನರು ಈಕೆಯ ದೇಹವನ್ನ ಆಸೆ ಪಟ್ಟು ಆಕೆಯ ಜೀವನವನ್ನ ಹಾಳು ಮಾಡಿದ್ರು. ಮುಂದೆ ಸಿನಿಮಾ ಬದುಕಿನಲ್ಲಿ ಈಕೆಗೆ ಅವಕಾಶಗಳು ಕಡಿಮೆ ಆಗ್ತಾ ಹೋಗ್ತು. ನೇರ ನಿಖರ ನಟಿಯ ಸ್ವಭಾವ ಈಕೆಯದಾಗಿತ್ತು. ಅಂದ್ರೆ ನೇರ ನುಡಿಯಾಗಿ ಮಾತನ್ನ ಆಡ್ತಾ ಇದ್ರು, ತನ್ನ ಕೆಲಸದ ಕಡೆ ಹೆಚ್ಚಿನ ಗಮನವನ್ನ ಕೊಡ್ತಾ ಇದ್ರು. ಮುಂದಿನ ದಿನಗಳಲ್ಲಿ ಸಿನಿಮಾ ರಂಗದಲ್ಲಿ ಬೇರೆ ಬೇರೆ ಹೊಸ ನಾಯಕಿಯರ ಆಗಮನ ಶುರುವಾದ ನಂತರ 1994ರ ಬಳಿಕ ಈಕೆಗೆ ಅವಕಾಶಗಳ ಸಿಕ್ಕಿದ್ದು ಕೇವಲ ಬೆರಳೆಣಿಕೆಯಷ್ಟಾಯ್ತು. ಆಕೆ ಸ್ಪರ್ಧೆ ನೀಡುವಂತಹ ನಟಿ ಮರಣಿಯರ ದಂಡು ಆಗಮನಕ್ಕೆ ಶುರು ಮಾಡ್ತು. ಹಾಗೆ ನಿರ್ಮಾಣಕ್ಕೆ ಕೈ ಹಾಕಿ ಕೂಡ ಇವರು ಸುಟ್ಟುಕೊಂಡಿದ್ರು. ಸ್ನೇಹಿತರೆ, ನಟರಿಗಾಗಿರ್ಬೋದು ನಟಿಯರಿಗಾಗಿರ್ಬೋದು ಸಿನಿಮಾದಿಂದ ದೊಡ್ಡ ದೊಡ್ಡ ಮಟ್ಟದಲ್ಲಿ ದುಡ್ಡು ಬರ್ತಿದೆ ಅಂತಂದ್ರೆ ಅವರು ಅದನ್ನ ಸಿನಿಮಾಕ್ಕೆ ವಿನಿಯೋಗಿಸ್ತಾರೆ, ನಿರ್ಮಾಣಕ್ಕೆ ಕೈ ಹಾಕ್ತಾರೆ, ಹಾಗೆ ಕೈ ಸುಟ್ಕೊಳ್ತಾರೆ. ಇದೇ ವೇಳೆ ಸೂಪರ್ ಸ್ಟಾರ್ ನಟ ಕೂಡ ಈ ನಟನ ಜೊತೆ ಇವರು ಲವ್ ನಲ್ಲಿ ಕೂಡ ಬಿದ್ದಿರ್ತಾರೆ, ಅವರಿಂದನೂ ಕೂಡ ದೊಡ್ಡ ಮೋಸಕ್ಕೆ ಒಳಗಾಗ್ತಾರೆ ಅಂತಾರೆ. ಹಾಗೆ ಬಹಳಷ್ಟು ಮೀಡಿಯಾಗಳು ಇದನ್ನ ವರದಿ ಮಾಡಿತ್ತು. ಹಾಗೆ ಸಾಯುವ ಸಂದರ್ಭದಲ್ಲೂ ಕೂಡ ಆ ನಟನ ಹೆಸರನ್ನ ಬರೆದಿರಲಾಗಿದೆ ಅವರ ಡೆತ್ ನೋಟ್ ನಲ್ಲಿ. ಆದ್ರೆ ಇದು ಅಂದಿನ ಕಾಲಕ್ಕೆ ಆ ನಟನಿಗೆ ಇದ್ದಂತಹ ಇನ್ಫ್ಲೂಯೆನ್ಸ್ ಮೂಲಕ ಆ ಒಂದು ಇಡೀ ಡೆತ್ ನೋಟ್ ಅನ್ನ ಬದಲಾಯಿಸಲಾಗುತ್ತೆ, ಹಾಗೆ ಆತನ ಹೆಸರು ಎಲ್ಲಿ ಕೂಡ ಹೊರಗಡೆ ಬೀಳದೆ ಇರೋ ರೀತಿ ಮಾಡ್ಲಾಗತ್ತೆ ಅನ್ನುವಂತಹ ಕಾರಣನೂ ಕೂಡ ಕೊಡುತ್ತೆ ಎಷ್ಟೋ ವರದಿಗಳು. ಸ್ನೇಹಿತರೆ, ಆ ಸೂಪರ್ ಸ್ಟಾರ್ ನಟ ಯಾರಿರ್ಬಹುದು ಅಂತ ಎಲ್ಲರೂ ಕೂಡ ಕುತೂಹಲ ಪಡ್ಬೋದು. ಅವರ ಜೊತೆಗೆ ಪ್ರಥಮ ಸಿನಿಮಾದಲ್ಲಿ ನಟಿಸಿದ್ರು ಅಂತಾನೂ ಕೂಡ ಹೇಳಲಾಗುತ್ತೆ. ಹಾಗೆ ಬಹಳಷ್ಟು ಜನ ಇದನ್ನ ಸೂಪರ್ ಸ್ಟಾರ್ rajinikanth ರವರು ಅವ್ರ ಜೊತೆ ಬಹಳಷ್ಟು ಸಂಬಂಧವನ್ನ ಇಟ್ಕೊಂಡಿದ್ರು, ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿದ್ರು ಅಂತಾನೂ ಕೂಡ ಹೇಳ್ತಾರೆ. ಆದ್ರೆ ನಮಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಅವರ ಜೊತೆಗೆ ಸಂಬಂಧವನ್ನ ಇಟ್ಕೊಂಡಂತಹವರು 4-5 ಜನರ ಜೊತೆ ಅವರಿಗೆ ಸಂಬಂಧ ಇತ್ತು. ಆದ್ರೆ ತೀರಾ ನಂಬಿಸಿ ಮೋಸ ಮಾಡಿದವರು ಯಾರು ಅನ್ನೋದ್ರ ಬಗ್ಗೆ, ಹಾಗೆ ಡೆತ್ ನೋಟ್ ಅಲ್ಲಿ ಯಾರ ಹೆಸರು ಇತ್ತು ಅನ್ನೋದ್ರ ಬಗ್ಗೆ ಎಲ್ಲಿಯೂ ಕೂಡ ಮಾಹಿತಿ ಬಂದಿಲ್ಲ. ಸ್ನೇಹಿತರೆ, ಇಂತಹ ಸಿಲ್ಕ್ ಸ್ಮಿತಾರವರು ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ. 1995ರಲ್ಲಿ ಇವರು ಮದ್ಯ ವ್ಯಸನಕ್ಕೆ ಅಡಿಕ್ಟ್ ಆಗ್ತಾರೆ. ಹಾಗೆ ಕೊನೆಯದಾಗಿ ತಮ್ಮ ಗೆಳತಿ ಅನುರಾಧಾರವರಿಗೆ ಕರೆಯನ್ನ ಮಾಡ್ತಾರೆ. ಅವರು ಕರೆಯನ್ನ ಸ್ವೀಕರಿಸದೇ ಇದ್ದಂತ ಸಂದರ್ಭದಲ್ಲಿ ನಟ ವಿ ರವಿಚಂದ್ರನ್ ರವರಿಗೆ ಕರೆಯನ್ನ ಮಾಡ್ತಾರೆ. ಅವ್ರ ಜೊತೆಗೆ 2 ನಿಮಿಷಗಳ ಕಾಲ ಮಾತನಾಡ್ತಾರೆ. ಹಾಗೆ ಅವರು ಇಡೀ ಒಂದು ಸಿನಿಮಾ ರಂಗಕ್ಕೆ ಹಾಗೆ 450 ಸಿನಿಮಾಗಳನ್ನ ಮಾಡಿದ್ರು ಕೂಡ ಕೊನೆಗೆ ಅವರು ಮನಸ್ಸಿಗೆ ತೃಪ್ತಿಯನ್ನ ಇಲ್ಲದೆ ಹಾಗೆ ತಮ್ಮ ಜೀವನವನ್ನ ಸೂಸೈಡ್ ಮಾಡ್ಕೊಳ್ಳೋ ಮೂಲಕ, ಹಾಗೆ ಅವರು ಶಾಪಿಂಗ್ ನ ಮಾಡ್ಕೊಂಡ್ ಬಂದು ಅವರಿಗೆ ಇಷ್ಟವಾದಂತಹ ಮೇಕಪ್ ಅನ್ನ ಮಾಡ್ಕೊಂಡು ಸೀರೆಯನ್ನ ಉಟ್ಕೊಂಡು ವ್ಯಾನಿಗೆ ಅವರು ತಂಗಿದ್ದಂತಹ ಚೆನ್ನೈನ ಒಂದು ಪ್ರತಿಷ್ಠಿತ ಹೋಟೆಲ್ನ ಒಂದು ಫ್ಲಾಟ್ ನಲ್ಲಿ ಅವರು ಹ್ಯಾಂಗ್ ಮಾಡ್ಕೋತಾರೆ, ಸೂಸೈಡ್ ನ ಮಾಡ್ಕೋತಾರಂತೆ. ಮಾಡ್ಕೊಳ್ಳೋದಕ್ ಮುಂಚೆ ಅವರು ಡೆತ್ ನೋಟ್ ಒಂದನ್ನ ಬರ್ದಿರ್ತಾರೆ. ಆ ಡೆತ್ ನೋಟ್ ಅನ್ನ ನೀವು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಅವರದ್ದೇ ಆದಂತಹ ಅದು ಅವರು ಹೋಟೆಲ್ ನಲ್ಲಿ ನೇಣು ಹಾಕೊಳ್ಳಲ್ಲ, ಚೆನ್ನೈನ ಅವರ ಅಪಾರ್ಟ್ಮೆಂಟ್ ಒಂದ್ರಲ್ಲಿ ಅವರು ನೇಣು ಹಾಕೊಳ್ತಾರಂತೆ. ಹಾಗೆ ಈಕೆಯ ಸಾವಿನ ನಿಗೂಢತೆಯನ್ನ ಈಗಲೂ ಕೂಡ ಬಗೆಹರಿಸೋಕಾಗ್ಲಿಲ್ಲ. ಇವರು ಸತ್ತು ಇದೀಗ 29 ವರ್ಷಗಳು ಕಳೆದಿದೆ, 29ರಿಂದ 30 ವರ್ಷಗಳೇ ಆಗಿದೆ. 2025 ಇದೀಗ. 1995ರಲ್ಲಿ ಇವರು ನೇಣು ಹಾಕೊಂಡಿರ್ತಾರೆ. 30 ವರ್ಷಗಳಾದ್ರೂ ಕೂಡ ಆ ಒಂದು ಡೆತ್ ನೋಟ್ ಅಲ್ಲಿ ಇದ್ದಂತಹ ಹೆಸರು ಕೂಡ ಜಗಜ್ಜಾಹೀರಾಗ್ಲಿಲ್ಲ. ಸೂಪರ್ ಸ್ಟಾರ್ ನಟ ಯಾರು ಅಂತ ತಿಳಿಯೋದಕ್ಕೆ ಆಗ್ಲಿಲ್ಲ. ಸಿನಿಮಾ ಇಂಡಸ್ಟ್ರಿಯಲ್ಲಿ ನಟಿಸಿ ಮಿಂಚಿ ಇಂದಿಗೂ ಕೂಡ ಅವರ ಹೆಸರನ್ನ ಉಳಿಸಿ ಹೋದಂತಹ ನಟಿ ಸಿಲ್ಕ್ ಸ್ಮಿತಾ ಸಾವು ನಿಗೂಢ. ಹಾಗೆ ಇಂತಹ ಅದೆಷ್ಟೋ ಸಾವುಗಳ ಮಿಸ್ಟ್ರಿ ನಮ್ಮಲ್ಲಿ ಇದೆ. ಯಾಕೆ ಇವರ ಅಂತ್ಯ ಈ ರೀತಿ ಆಯ್ತು? ಹೆಸರನ್ನ ಸಂಪಾದಿಸಿದ್ರು, ಹಾಗೆ ಹಣ ಸಂಪಾದನೆ ಮಾಡಿದ್ರು, ಆದ್ರೆ ಜೀವನದಲ್ಲಿ ಸಂತೋಷ ಅನ್ನೋದು ಮರೀಚಿಕೆಯಾಯ್ತು. ಸ್ನೇಹಿತರೆ, ನಟಿ ಸಿಲ್ಕ್ ಸ್ಮಿತಾರವರ ಸಾವಿಗೆ ನ್ಯಾಯ ಅಂತಂದ್ರೆ ಅವರ ಡೆತ್ ನೋಟ್ ಅಲ್ಲಿ ಇದ್ದಂತಹ ಹೆಸರು ಯಾರ್ದು ಅಂತ. ಇದೀಗ ಅದು ಮರೀಚಿಕೆ. ಇಲ್ಲಿಗೆ ಅವರ ವಿಡಿಯೋವನ್ನ ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
நான் காணும் சொப்பனமே.
உனக்காக என் மேனி அர்ப்பணமே. சாந்து கிடக்குதன் தோள தொட்டு.